Hi friends, welcome back to Vinusiddu channel. ನನ್ನ ಬೆಳಗ್ಗೆ ಸ್ಟಾರ್ಟ್ ಆಗೋದೇ ನನ್ನ ಮಗನಿಂದ. ನನ್ನ ಮಗನ ಪೂಜೆ ಮಾಡು ಅಂದರೆ ಫಸ್ಟ್ ಒಂದು ಸ್ಟೆಪ್ ಹಾಕ್ತೀನಿ ಕಣಮ್ಮ ಅಂತ ಸ್ಟೆಪ್ ಹಾಕ್ತಾಯಿದ್ದೆ. So nice. Please full video ನೋಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಗಿಸ್ಕೊಂಡು ನಮ್ಮ ತೋಟಕ್ಕೆ ಬಂದ್ವಿ. ಏಕೆಂದರೆ ತೋಟ ಗೇಯಕ್ಕೆ ಬರ್ತೀವಿ ಅಂತ ಹೇಳಿದರು. ಹಂಗಾಗಿ ಡ್ರಿಪ್ ಬಳ್ಳಿ ಎಲ್ಲ ತೆಗಿಯೋಣ ಅಂತ ಬಂದಿದ್ದೆ. ಏಕೆಂದರೆ ತೋಟದಲ್ಲಿ ಬಳ್ಳಿ ಎಳಿಬೇಕಿತ್ತು, ಅಡಿಕೆ ಗಿಡದವೆಲ್ಲ. ತೋಟ ಗೇಯಿಸಬೇಕಾಗಿತ್ತು. ಚೆನ್ನಾಗಿ ಮಳೆ ಬಂದಿತ್ತು, ತುಂಬ ಕಾಂಗ್ರೆಸ್ ಗಿಡ ಇತ್ತು. ಹಂಗಾಗಿ ಬಳ್ಳಿ ಎಲ್ಲ ತೆಗಿತಾ ಇದ್ದೆ. ಫ್ರೆಂಡ್ಸ್, ಬಂದು ನೋಡ್ತೀನಿ, ನಮ್ಮ ತೋಟದಲ್ಲಿರೋ ಒಂದು ಮರ, ತೆಂಗಿನ ಮರ ಒಂಬಳೆ ಹೊಡೆದಿದೆ. ನಾವು ನೋಡೇ ಇಲ್ಲ ಫ್ರೆಂಡ್ಸ್. ಅದು ತುಂಬ ಉದ್ದ ಉದ್ದ ಬೆಳೆದಿದ್ರು ತೆಂಗಿನ ಗಿಡ, ಸುಮಾರು ವರ್ಷ ಆಗಿದ್ರು ಒಂಬಳೆನೇ ಬಿಟ್ಟರು. ನನಗೆ ಆಶ್ಚರ್ಯ ಆಗ್ಬಿಡ್ತು. ಹಂಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ಆಮೇಲೆ ಎರಡು ಹತ್ರ ಹೊಡೆದಿತ್ತು ಅಂಬಳೆ. ಸೊ ಖುಷಿ ಆಯಿತು ಅಲ್ವಾ ಫ್ರೆಂಡ್ಸ್? ನಾವು ಹಾಕಿರೋ ಗಿಡ ಒಂಬಳೆ ಹೊಡೆದಿದೆ ಅಂದರೆ ಖುಷಿ ಅಲ್ವಾ ಫ್ರೆಂಡ್ಸ್? ಫ್ರೆಂಡ್ಸ್, ನನಗೆ ಉಳಿಯಾರಿಗೆ ಹೋಗಿದ್ದೆ. ಆಮೇಲೆ ಅಲ್ಲಿ ಸನ್ರೈಸ್ ಸೂಪರಾಗಿ ಕಾಣ್ತಿತ್ತು ನೋಡಿ ಫ್ರೆಂಡ್ಸ್ ನೀವು. ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ನಾನು ನೋಡೇ ಇರಲಿಲ್ಲ. ಆ ಕೆರೆ ಒಳಗೆ ಪ್ರತಿಬಿಂಬ ಕಾಣ್ತಾಯಿತ್ತು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ನೀವು ಒಂದ್ಸಲಿ ಕಣ್ ತುಂಬ್ಕೊಳ್ಳಿ, ತುಂಬ ಚೆನ್ನಾಗಿದೆ ಅಲ್ವಾ? ಮನೆಗೆ ಬಂದ್ಬಿಟ್ಟು ಮತ್ತೆ ನಾವು ಭಜನೆಗೆ ಅಂತ ರೆಡಿಯಾಗಿ ಭಜನೆಗೆ ಹೋದ್ವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ಸ್ವಲ್ಪ ಬೇಜಾರಾಗಿರ್ತೀರ, ಸ್ವಲ್ಪ ಭಜನೆ ಕೇಳ್ಕೊಂಡು ಹಾಡು ಕೇಳ್ಕೊಂಡು ಬನ್ನಿ ಫ್ರೆಂಡ್ಸ್, ಓಕೆನಾ? ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಪ್ಲೀಸ್ ಶೇರ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಪ್ಲೀಸ್.
ಹಿಂಗ್ ಇಟ್ಕೊಳ್ರಮ್ಮಣ್ಣ.
ಏನಾದ್ರು ತಪ್ಪಿದರೆ ಕಮೆಂಟ್ ಮಾಡಿ, ತಿದ್ಕೊ.
ನವೇ ಕರ್ಪೂರದಾರತಿ ಅನುದಿನ ಗುರುವಿನೊಳಗೂಡಿ ಭಕ್ತಿಯಲ್ಲಿ, ಅನುದಿನ ಗುರುವಿನೊಳಗೂಡಿ ಭಕ್ತಿಯಲ್ಲಿ, ಜನನ ಮರಣಗಳಿದು ಜಂಗಮಕ್ಕೆ ಬೆಳಗುವೆ, ಜನನ ಮರಣಗಳಿದು ಜಂಗಮಕ್ಕೆ ಬೆಳಗುವೆ. ಜ್ಞಾನ ಪೂರ್ಣಂ ದಾವಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೆಂಬುದ ಬೇಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ. ನಾನೆಂಬುದ ಬೇಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ. ಸ್ವಾನುಭವದ ಸುಖವು ತಾನೇ ಕೈ ಸೇರುವುದು, ಸ್ವಾನುಭವದ ಸುಖವು ತಾನೇ ಕೈ ತೇರುವುದು. ಅನುಭವಿಸಿದ ಲಿಂಗಕ್ಕೆ ಮನವೊಪ್ಪಿ ಬೆಳಗು, ಅನುಭವಿಸಿದ ಲಿಂಗಕ್ಕೆ ಮನವೊಪ್ಪಿ ಬೆಳಗು. ಜ್ಞಾನ ಪೂರ್ಣಂ ಜಾವಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನಾ ಜನ್ಮದ ಕತ್ತಲೆ ಮೋಸೋಕೆ ತಾನಾಗೆ ಬಳಲುತ್ತಿದೆ. ನಾನಾ ಜನ್ಮದ ಕತ್ತಲೆ ಮೋಸೋಕೆ ತಾನಾಗೆ ಬಳಲುತ್ತಿದೆ. ಹೀನ ವಿಷಯಗಳಿಗೆ ಹಿಂದುಳಿದ ಗುರುವೇನ್, ಹೀನ ವಿಷಯಗಳಿಗೆ ಹಿಂದುಳಿದ ಗುರುವೇನ, ಧ್ಯಾನವೇ ಗತಿಯೆಂದು ಮನವೊಪ್ಪಿ ಬೆಳಗು, ಜ್ಞಾನವೇ ಗತಿಯೆಂದು ಮನವೊಪ್ಪಿ ಬೆಳಗು. ಜ್ಞಾನ ಪೂರ್ಣಂ ಜಾವಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಷ್ಟವರ್ಣದ ಸುಲಭ ಮಾನವ ಜನ್ಮ ಒಟ್ಟೆ ಬರುವುದೇ ದುರ್ಲಭ. ಅಷ್ಟವರ್ಣದ ಸುಲಭ ಮಾನವ ಜನ್ಮ ಒಟ್ಟಿ ಬರುವುದೇ ದುರ್ಲಭ. ಕೊಟ್ಟನು ಗುರು ನಮಗೆ ಹುಟ್ಟಿದ ದಸೆಯಿಂದ, ಕೊಟ್ಟನು ಗುರು ನಮಗೆ ಹುಟ್ಟಿದ ದಸೆಯಿಂದ, ಹುಟ್ಟಿದ ಮಗ ಸಿದ್ಧನ ಹೆಸರಿಟ್ಟು ಬೆಳಗು, ಹುಟ್ಟಿದ ಮಗ ಸಿದ್ಧನ ಹೆಸರಿಟ್ಟು ಬೆಳಗು. ಜ್ಞಾನಪೂರ್ಣಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಡಗೂಡಿ ಭಕ್ತಿಯ, ಅನುದಿನ ಗುರುವಿನೊಡಗೂಡಿ ಭಕ್ತಿಯ, ಜನನ ಮರಣಗಳಿಗೂ ಜಂಗಮಗೆ ಬೆಳಗು, ಜನನ ಮರಣಗಳಿಗೂ ಜಂಗಮಗೆ ಬೆಳಗು. ಜ್ಞಾನ ಪೂರ್ಣಂ ಜಾವಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಭಕ್ತ ಜನ ಸುರ ಪೂಜಾ ಜಯತು ಮಹಾಕಾರಣಿಕ ಲಿಂಗ ದೇವನ ಘನ ತೇಜ, ಜಯತು ಕರುಣಾ ಸಿಂಧು ಗಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸೋ ಶ್ರೀ ಗುರು ಬಸವ ರಕ್ಷಿಸೋ, ಶ್ರೀ ಗುರು ಬಸವ ರಕ್ಷಿಸೋ, ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಶಿವಯೋಗಿ ಸಿದ್ದರಾಮೇಶ್ವರ ಮಹಾತ್ಮ ಕಿ ಜೈ.
ಗಜಲಕ್ಷ್ಮಿ
ಜೈ.
ಸಕಲ ಶರಣಾರ್ಥೋ ಜೈ.
ಮಾಡ್ತಾರ ಅಣ್ಣ.
ಮನೆಯವ್ರನ್ನ ಬಿಟ್ಟು ಬಂದಿದ್ರು ಅಂತ.
ಬಂದಿದ್ರು.